ಶಾಲೆಗೆ ಹೋಗ್ತಿದ್ದಂತ ಬಾಲಕಿಗೆ ಮರಳಿನ ಲಾರಿ ಡಿಕ್ಕಿ ಹೊಡೆದಿರುವಂತದ್ದು. ದಿವ್ಯಾ ಪಾಟೀಲ್ ಮೃತ ಬಾಲಕಿ. davanagere ಯ ಮರಿಗೊಂಡನಹಳ್ಳಿ ಬಳಿ ನಡೆದಿರುವಂತಹ ಘಟನೆ ಇದು. ಶಾಲೆಗೆ ಹೋಗ್ತಾ ಇದ್ದಂತ ಬಾಲಕಿಗೆ ಮರಳಿನ ಲಾರಿ ಡಿಕ್ಕಿ ಹೊಡೆದಿದೆ. ಪರಿಣಾಮ ದಿವ್ಯಾ ಪಾಟೀಲ್ ಎಂಬ ಬಾಲಕಿ ಸಾವನ್ನಪ್ಪಿದ್ದಾಳೆ. davanagere ಯ ಮರಿಗೊಂಡನಹಳ್ಳಿ ಬಳಿ ನಡೆದಿರುವಂತಹ ಘಟನೆ ಇದು. ಗ್ರಾಮಸ್ಥರಿಂದ ಮರಳಿನ ಲಾರಿಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ಹೊರಹಾಕಲಾಗಿದೆ. ಅಗ್ನಿಶಾಮಕ ದಳದವರಿಗೆ ಬೆಂಕಿಯನ್ನ ನಂದಿಸಲಿಕ್ಕೆ ವಿರೋಧವನ್ನ ಕೂಡ ಮಾಡಿರುವಂತದ್ದು. ಸ್ಥಳಕ್ಕೆ ಹೊನ್ನಾಳಿ ಪೊಲೀಸರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಮರಳು ಲಾರಿಗಳ ಅತಿ ವೇಗಕ್ಕೆ ಕಡಿವಾಣ ಹಾಕುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ, ಯಾವಾಗ ಮರಳಿನ ಲಾರಿ ಬಾಲಕಿಗೆ ಗುದ್ದುತ್ತೋ ಆ ಸಂದರ್ಭದಲ್ಲಿ ಆಕ್ರೋಶಗೊಂಡಂತ ಅಲ್ಲಿನ ಗ್ರಾಮಸ್ಥರು ಆ ಲಾರಿಗೆ ಬೆಂಕಿಯನ್ನ ಹಚ್ಚಿದ್ದಾರೆ. ಅತಿ ವೇಗವಾಗಿ ಲಾರಿಗಳು ಅಲ್ಲಿ ಹೋಗ್ತಾ ಇರುವಂತ ಹಿನ್ನೆಲೆಯಲ್ಲೇ ಈ ಒಂದು ಘಟನೆ ನಡೆದಿದೆ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ davanagere ಯ ಪ್ರತಿನಿಧಿ HMP Kumar ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಕುಮಾರ್, ಹೇಗಾಯ್ತು ಈ ಘಟನೆ ಅಂತ?
ಪೃಥ್ವಿರಾಜ್, ಏನು davanagere ಜಿಲ್ಲೆ ಹೊನ್ನಾಳಿ ತಾಲೂಕಿನ ಕೋಟೆಹಾಳ ಗ್ರಾಮದಲ್ಲಿ ಮರಳಿನ ಬ್ಲಾಕ್ ಗೆ ಪರ್ಮಿಷನ್ ಕೊಟ್ಟಿರ್ತಾರೆ. ಈ ಮರಳಿನ ಬ್ಲಾಕ್ ನಲ್ಲಿ ಏನು ಮರಳು ಉತ್ಪಾದನೆ ಮಾಡ್ತಾ ಇರುವಂತ ಲಾರಿಗಳು ಸುಮಾರು ದಿನಕ್ಕೆ ಪ್ರತಿದಿನ 100ಕ್ಕೂ ಹೆಚ್ಚು ಲಾರಿಗಳು ಓಡಾಡ್ತವೆ. ಈ ಓಡಾಡುವ ಸಂದರ್ಭದಲ್ಲಿ ಏನು ಚಾಲಕನ ನಿಯಂತ್ರಣ ಅತಿ ವೇಗದಿಂದ ಚಲಿಸುತ್ತ ಸಂದರ್ಭದಲ್ಲಿ ಏನು 8ನೇ ತರಗತಿ ಶಾಲಾ ಬಾಲಕಿ ದಿವ್ಯಾ ಪಾಟೀಲ್ ಎಂಬುವರು ಹೋಗ್ತಿರುವಾಗ ಡಿಕ್ಕಿ ಸಂಭವಿಸಿದೆ. ಡಿಕ್ಕಿ ಸಂಭವಿಸಕ್ಕೆ ಸ್ಥಳದಲ್ಲಿ ಬಾಲಕಿ ಸಾವನ್ನಪ್ಪಿದ್ದಾಳೆ. ಏನು ಗ್ರಾಮಸ್ಥರು ಈ ಲಾರಿಯ ವೇಗ ಕಂಡು ಲಾರಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಏನು ಅಗ್ನಿಶಾಮಕ ದಳದವರು ಕೂಡ ಅಗ್ನಿ ನಂದಿಸಲು ಹೋದ್ರೆ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಅಗ್ನಿಶಾಮಕ ದಳದವರಿಗೆ ವಿರೋಧ ವ್ಯಕ್ತಪಡಿಸಿದ್ರು. ಯಾವುದೇ ಕಾರಣಕ್ಕೂ ಮರಳಿನ ಲಾರಿಗೆ ಹಚ್ಚಿರೋ ಬೆಂಕಿನ ನಂದಿಸಬಾರ್ದು ಅಂತಂದೇಳಿ ವಾದ ಮಾಡ್ತಾ ಇದ್ದಾರೆ. ಈಗ ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಆಗ್ಲೇ ಈಗ ಈ ಮರಳಿನ ಬ್ಲಾಕ್ ನ ಲಾರಿಗಳು ಏನು ಈ ಭಾಗದಲ್ಲಿ ಸಂಚರಿಸ್ತವೆ, ಈ ಸಂಪೂರ್ಣ ಬಂದ್ ಮಾಡ್ಬೇಕಂತಂದೇಳಿ ಈಗ ಆಕ್ರೋಶ ವ್ಯಕ್ತಪಡಿಸಿ ಧರಣಿ ಮಾಡ್ತಾ ಇದ್ದಾರೆ Prithviraj.
Okay, thank you Kumar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.